ಒಂದು ಕೋಟಿ ರೂಪಾಯಿ ವೆಚ್ಚದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಕಟ್ಟಡ ನಿರ್ಮಾಣ ಮಾಡಿ ತನ್ನ ಜನ್ಮದಿನದಂದು ಲೋಕಾರ್ಪಣೆ ಮಾಡಿಕೊಳ್ಳುವ ಮೂಲಕ ಸಾರ್ಥಕತೆ ಮೆರೆದ ವಿಧಾನ ಪರಿಷತ್ ಸದಸ್ಯ ಚಿದಾನಂದ ಎಂ ಗೌಡ. ಶಿರಾ ತಾಲೂಕಿನ ಗೋಪಿಕುಂಟೆ ನೂತನ ಶಾಲಾ ಕಟ್ಟಡ ಮೂರು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಲೋಕಾರ್ಪಣೆಗೊಳ್ಳಲಿದ್ದು, ಈ ದಿನ ಕಟ್ಟಡ ಲೋಕಾರ್ಪಣೆ ಕಾರ್ಯಕ್ರಮ ಆಯೋಜನೆ ಬಗ್ಗೆ ಅಧಿಕಾರಿಗಳ ಪೂರ್ವಭಾವಿ ಸಭೆ ನಡೆಯಿತು. ಎಂಎಲ್ಸಿ ಚಿದಾನಂದ ಎಂ ಗೌಡ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಹರೀಶ್, ಕೃಷಿ ಸಹಾಯಕ ನಿರ್ದೇಶಕ ಡಾಕ್ಟರ್ ನಾಗರಾಜು, ಮುಖಂಡ ಸುಬ್ರಹ್ಮಣ್ಯ ಸ್ವಾಮಿ, ಪಿಡಬ್ಲ್ಯೂಡಿ ಕಾರ್ಯಪಾಲಕ ಇಂಜಿನಿಯರ್ ರಮೇಶ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಸಿದ್ದೇಶ್, ಉಪತಹಸೀಲ್ದಾರ್ ಶ್ರೀನಿವಾಸ್, ಎಇಇ ಮಂಜು ಪ್ರಸಾದ್, ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ರಾಮಚಂದ್ರಪ್ಪ, ಬಿಆರ್ಸಿ ಕುಮಾರ್, ನಿವೃತ್ತ ಶಿಕ್ಷಕ ಗೋಪಿಕುಂಟೆ ಕುಮಾರ್, ತ್ಯಾಗರಾಜು, ಮುಖಂಡರಾದ ಹೋಟೆಲ್ ಈರಣ್ಣ, ಶ್ರೀಧರ್, ಸಿದ್ದಲಿಂಗಪ್ಪ ಸೇರಿದಂತೆ ಹಲವಾರು ಮುಖಂಡರು ಹಾಜರಿದ್ದರು.
ಎತ್ಕೊಂಡು ಎದೆತ್ತು ಉಬ್ಬಿಸಿ ಹೇಳುವಂಥ ಕೆಲಸ. ಹಾಗಾಗಿ ನಂದು ಒಂದು ಆಗ್ರಹ ಇದೆ, ಅವತ್ತು ಶಿಕ್ಷಣ ಇಲಾಖೆಯವರು ಅರ್ಧ ಜನ ಬರ್ತಾರೆ. ನಾನು ಇ ಅವ್ರಿಗೆ ಹೇಳ್ತೀನಿ, ಫಿಫ್ಟಿ ಪರ್ಸೆಂಟ್ ಅವತ್ತು ರಜೆ ಕೊಡಿ ನೀವು. ಅವತ್ತು ಐವತ್ತು ಪರ್ಸೆಂಟ್ ಯಾರ್ಯಾರಿಗೆ ಆಸಕ್ತಿ ಇದೆ ಅಂಥವ್ರು ಬರೋ ರೀತಿ ಇಡೀ ತಾಲೂಕಿನ ಎಲ್ಲ ಸರ್ಕಾರಿ ನೌಕರರು ಕೂಡ ಅವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಈಗಾಗಲೇ ಶಿಕ್ಷಣ ಇಲಾಖೆಯಲ್ಲಿ ಫಿಫ್ಟಿ ಪರ್ಸೆಂಟ್ಗೇನೋ ಆದೇಶ ಮಾಡಿದ್ದಾರೆ. Fifty percent of the staff ಅವತ್ತು ಇಲ್ಲಿ ಅಟೆಂಡ್ ಇರ್ತಾರೆ. ಅವ್ರಿಗೊಂದು ಕಾರ್ಯಾಗಾರ ಇರುತ್ತೆ. ನಾವು ಬರಗೂರು ರಾಮಚಂದ್ರಪ್ಪನವ್ರನ್ನ ಅತಿಥಿಗಳಿಗೆ ಆಹ್ವಾನಿಸಿ ಆಹ್ವಾನಿಸಿದ್ದೀವಿ. ಎಂ ಪಿಗಳಿರ್ತಾರೆ, ಈ ಕ್ಷೇತ್ರದ ಎಮ್ ಎಲ್ ಎ ಇರ್ತಾರೆ, ಇನ್ನೆಲ್ಲ ಬೇರೆ ಪ್ರೋಟೋಕಾಲ್ ಪ್ರಕಾರ ಅಧಿಕಾರಿಗಳು ಯಾರು ಇರ್ತಾರೋ ಅವರೆಲ್ಲ ಇರ್ತಾರೆ. ಅರ್ಥ ಆಯ್ತಲ್ಲ? ಅಧಿಕಾರಿಗಳದಲ್ಲ. ಜೊತೆಗೆ ಇಲ್ಲಿ ಉದ್ದೇಶ ಏನಂದರೆ, ಓ ಇನ್ನೂ ಕೂಡ ಸರ್ಕಾರಿ ಶಾಲೆಗಳ ಬಗ್ಗೆ ಜನ ಭರವಸೆ ಕಳ್ಕೊಂಡಿದ್ದಾರೆ. ಯಾಕೆ ರಥಯಾತ್ರೆ ಆಗಬೇಕು ಬರ್ಗೂರಿನಿಂದ ಗೋಪಿಕುಂಟೆವರೆಗೆ ಅಂತ ಹೇಳಿದ್ರೆ, ಅಲ್ಲ ಇಲ್ಲ, ಇಷ್ಟು ಜನ ಅಧಿಕಾರಿಗಳಿಗೆ ಗಮನ ಇದೆ ಈ ಕಡೆ, ನಮ್ಮ ಮಕ್ಕಳನ್ನ ಇಲ್ಲಿ ಸೇರಿಸಿದ್ರೆ ಭವಿಷ್ಯ ಇದೆ ಅವ್ರಿಗೆ ಅನ್ನೋ ಒಂದು ಸಂದೇಶ ಕೊಡಬೇಕು ನಾವು. ನಮ್ಮ ಮೆರವಣಿಗೆ ಮಾಡ್ಕೊಳಕ್ಕಲ್ಲ, ನಾವೊಂದು ಸಂದೇಶ ಕೊಡಬೇಕು. ಸರಸ್ವತಿ ದೇವಿಯನ್ನು ಅದರಲ್ಲಿ ಕೂರಿಸ್ಕೊಂಡು ರಥದಲ್ಲಿ ಅಲ್ಲಿಂದ ಇಲ್ಲಿಗೆ ಗೋಪಿಕುಂಟೆ ಕುಮಾರ್ ಅವರು ಹೇಳಿದ್ದಾರೆ, ನಾನು ರಥದ ವ್ಯವಸ್ಥೆ ಮಾಡಿಕೊಡ್ತೀನಿ, ಅಲ್ಲಿಂದ ರಥಯಾತ್ರೆ ಬರೋದಕ್ಕೆ ಅವತ್ತು ಒಂದು ಸರಸ್ವತಿ ವಿಗ್ರಹ ಇಟ್ಕೊಂಡು ಮಾಡೋಣ ಅಂಥೇಳಿ. ಹಾಗಾಗಿ ಈಗಾಗಲೇ ನಮ್ಮ ಇ ಅವರು ಕೂಡ ಮಾತಾಡ್ತಾ ಹೇಳಿದ್ರು, ಅವತ್ತು ಹಳ್ಳಿಗಾಡಿನ ಈ ಭಾಗದ ಜನ ಎಲ್ಲ ಬರ್ತಾರೆ. ನಿಮ್ಮ ಎಲ್ಲ ಇಲಾಖೆಗಳ ಕಡೆಯಿಂದ ಸಾಧ್ಯ ಆಗಾದರೆ ಒಂದೊಂದು ಟ್ಯಾಬ್ಲೋಸು ಮಾಹಿತಿ ಇರುವಂಥದ್ದು. ಇವತ್ತು ನೀವು ಶಿರಾದಲ್ಲಿ ಕಾರ್ಯಕ್ರಮ ಮಾಡ್ತೀರಾ, ಎಲ್ಲರೂ ಶಿರಾಗೆ ಬಂದು ನೋಡೋಲ್ಲ. ಇಲ್ಲಿ ಗ್ರಾಮೀಣ ಭಾಗದಲ್ಲಿ ಮಾಡಿದಾಗ ಒಂದಷ್ಟು ಜನಕ್ಕೆ ನಿಮ್ಮ ನಿಮ್ಮ ಡಿಪಾರ್ಟ್ಮೆಂಟ್ ವೈಸ್ ಏನೇನು ರೈತರಿಗೆ ಸಂಬಂಧಪಟ್ಟಂಥ ಸೌಲಭ್ಯಗಳಿದ್ದಾವೆ ಅವುಗಳನ್ನು ಮಾಹಿತಿ ಕೊಡುವಂಥ ಒಂದು ಕೆಲಸ ಯಾಕಾಗಬಾರ್ದು ಅವತ್ತು? ಹಾಂ, ಒಂದು ಒಂದು ಹತ್ತಿಪ್ಪತ್ತು ಟ್ಯಾಬ್ಲೋಗಳು ಬಂದರೆ ಆ ಒಂದು ಮೆರವಣಿಗೆಗೆ ಇನ್ನೊಂದಷ್ಟು ಇದು ಬರುತ್ತೆ, ಮೆರುಗು ಬರುತ್ತೆ ಅಲ್ವಾ? ಆ ರೀತಿಯಾಗಿ ಆಲೋಚನೆ ಮಾಡೋಣ. ಸೊ ಮುಂದೆ ಇಲ್ಲ, ಒಬ್ಬ ರಾಜಕಾರಣಿ ಏನು ಮಾಡ್ಬೋದು ಅದಕ್ಕೆ ನೂರು ಪಟ್ಟು ಸೇವೆನ ಈ ತಾಲೂಕಿಗೆ ನಾನು ಮಾಡಿದ್ದೀನಿ. ಈಗಾಗಲೇ ಒಂದು ಆರುನೂರು ಜನ ಡಾಕ್ಟರ್ಗಳನ್ನ ಕೊಡುಗೆ ಹಾಕಿ ಕೊಟ್ಟಿದ್ದೀನಿ. ಒಂದು ಒಂದು ಹತ್ತು ಸಾವಿರ ಜನ ಇಂಜಿನಿಯರ್ಸ್ನ ಅದರಲ್ಲಿ ನಿಮ್ಮ ಕೋ ಕೊಲೀಗು ಹಾಂ ಹಾಂ ಪುಕ್ಸಟ್ಟೆ ಓದಿ ಹ್ಞೂ ಆಯ್ತಲ್ಲ. ಈ ಥರದವ್ರು ಒಂದು ಸಾವಿರ ಜನಕ್ಕೆ ಹಾಂ, ಈ ಥರದವು ನೋಡಿ. ಈಗ ಅಧಿಕಾರಿಗಳ ಮಕ್ಕಳೆಲ್ಲ ಡಾಕ್ಟ್ರ್ ಆದರು. ನನ್ನ ಉದ್ದೇಶ ಈ ಹಳ್ಳಿ ಮಕ್ಕಳು ಆ ಆ ಸ್ಥಾನಕ್ಕೆ ಬರಬೇಕು, ಅರ್ಥ ಆಯ್ತಲ್ಲ? ಆ ಕಾರಣಕ್ಕಾಗಿ ನಿಮ್ಮ ಕೊಲೀಗು ಮಂಜು ಪ್ರಸಾದ್, ಆತ ಕೂಡ ಪ್ರೆಸಿಡೆನ್ಸಿ ಸ್ಟೂಡೆಂಟು. ಈಗ ನಿಮ್ಮಲ್ಲಿ ಒಬ್ಬ ಆಗಿದ್ದಾನೆ, ಈಗ is A double E ಅಲ್ಲ, double E, A double E ಆಯ್ತಲ್ಲ. ಇದು ಶಿಕ್ಷಣಕ್ಕಿರುವಂಥ ಮಹತ್ವ. ಹಾಗಾಗಿ ನಾವು ಇದಕ್ಕೆ ಹೆಚ್ಚು ನಿನ್ನ ನಮ್ಮ ಪಾಪ ನಮ್ಮ ಹಳ್ಳಿ ಜನಕ್ಕೆ ಇನ್ನೂ ಅದಷ್ಟು ಅರಿವು ಆಗಿಲ್ಲ. ಒಂದು ಸ್ವಲ್ಪ ಗೊತ್ತಿರೋರು ಏನು ಮಾಡ್ತಾರೆ, ಯಾವುದೋ ಹೊರಗಡೆ ಖಾಸಗಿ ಶಾಲೆಗಳಿಗೆ ಸೇರಿಸಿ ವಿದ್ಯಾಭ್ಯಾಸ ಕೊಡಿಸ್ತಾರೆ. ಹಾಗಾಗಿ ಇದು ಆಗಲೇಬೇಕು. ನಾನಂತೂ ಶತಾಯಗತಾಯ, ಇದು ಜನರ ಹಣ. ನಿಮಗೆ ಲೆಕ್ಕ ಹೇಳ್ತೀನಿ, ಈ ಇಲ್ಲಿವರೆಗೆ ನನಗೆ ಬಂದಿರೋದು ಈ ವರ್ಷದ್ದು ಬಂದರೆ ಎಂಟು ಕೋಟಿ ಮಾತ್ರ. ವರ್ಷಕ್ಕೆ ಎರಡೇ ಕೋಟಿ ನನಗೆ ಅನುದಾನ. ನಿಮ್ಮ ಎಮ್ ಎಲ್ ಎವರೆಗೆ ಜಾಸ್ತಿ ಕೊಡ್ತಾರೆ, ನೂರು ಕೋಟಿ ಬರ್ಬೋದು, ನೂರೈವತ್ತು ಕೋಟಿ ಬರ್ಬೋದು. ಅವ್ರವ್ರ ಶಕ್ತಿ ಅನುಸಾರ ಬೇರೆ ಬೇರೆ ಇಲಾಖೆಗಳಿಂದ ಅವ್ರಿಗೆ ಹಣ ಬರುತ್ತೆ. ನನಗೆ ಎಮ್ ಎಲ್ ಎ ಲ್ಯಾಡ್ ಬಿಟ್ಟರೆ ಏನು ಆ ಫಂಡ್ ಇರುತ್ತೆ ಅದು ಬಿಟ್ಟರೆ, ಆದರೆ ನಾನು ಇಲ್ಲಿವರೆಗೆ ಕಟ್ಸಿರೋ ಲೆಕ್ಕ ಹೇಳ್ತೇನೆ. ಶಿರಾದಲ್ಲಿ ಐದು ಕೋಟಿ, ಗೋಪಿಕುಂಟೆನಲ್ಲಿ ಎರಡು ಕೋಟಿ, ಏಳು ಕೋಟಿ ಆಯಿತು. ಇಲ್ಲಿ ಒಂದು ಕೋಟಿ, ಎಂಟು ಕೋಟಿ ಆಯಿತು. ಬರಗೂರಿನಲ್ಲಿ ಎರಡು ಕೋಟಿ ಆಯ್ತಲ್ಲ. ಶಿರಾ ಐದು, ಇದೆರಡು ಏಳು, ಇದೊಂದು ಎಂಟು.
ಸುಮಾರು ಜನಕ್ಕೆ ತಲುಪ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥ ಮೊದಲನೇ ಸೆಕ್ಷನ್ ಒಂದು ಅನಿಸಿಕೆ. ಇನ್ನು ಅದಾದ ಮೇಲೆ ಸೆಕ್ಷನ್ಗೆ ಒಂದು ವೇದಿಕೆಯಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರೋದ್ರಿಂದ ಒಂದು ವೇದಿಕೆ ಸಮೇತ ಸಹ ನಮ್ಮಲ್ಲಿ ಯಾರನ್ನು ಹಾಕಿ ಸಹ ನಾವು ಸಹ ಅದಕ್ಕೆ ಸಿದ್ಧರಾಗಿ ಯಾವ ರೀತಿ ವೇದಿಕೆ ಇರಬೇಕಂತಕ್ಕಂಥ ಸಹ ನಾವು ಸಹಕಾರ ಸಹಕಾರ ಕೊಡ್ಸಕ್ಕೆ ಅದರಲ್ಲಿ ಈ ನಿಟ್ಟಿನಲ್ಲಿ ಕಾರ್ಯಕ್ರಮ ಮಾತ್ರ ಒಂದು ವಿಶೇಷವಾಗಬೇಕಂತಕ್ಕಂಥ ಸಹ ನಮಗೆ ತಾವು ಏನು ಕೊಟ್ಟರು ಸಹ ಏನು ವಹಿಸಿದ್ರು ನಾವಿಲ್ಲಿ ಸದವಾಗಿ ಸಿದ್ಧಬಿಟ್ಟು ಸಿದ್ಧರಿಂದ ಮಾಡ್ಲಿಕ್ಕೆ ನಾವು ರೆಡಿ ಸರ್ ನಮ್ಮ ಇಲಾಖೆ ವತಿಯಿಂದ. ಮತ್ತು ಸಾಧ್ಯವಾದರೆ ಒಬ್ಬರು ತುಮಕೂರಿನಲ್ಲಿ ಒಬ್ಬರು ರಂಗೋಲಿ ಆಗ್ತಾರೆ ಸರ್, ಅಶ್ವತ್ಥ ಅಂತಕ್ಕಂಥವ್ರು. ಅವ್ರು ವಿಶೇಷವಾದ ರಂಗೋಲಿ ಸೆಕ್ಷನ್ ಈಗ ಈ ಭಾಗದ ಅವರೆಲ್ಲ ನೋಡ್ಲಿಕ್ಕೋಸ್ಕರ ಅದು ತೀರ ಜಾಸ್ತಿ ಏನು ಕಾಸ್ಟ್ ಏನು ಇರೋದಿಲ್ಲ ಸರ್. ಎಲ್ಲ ಸರ್ ಬಗ್ಗೆ ಪ್ರತಿಯೊಂದು ಬೊಂಬೆಗಳು ಎಲ್ಲ ತಗೊಂಬಂದು ಹಾಕ್ತಾರೆ. ಆ ವೇದಿಕೆ ಮುಂಭಾಗದಲ್ಲಿ ಅದು ಅಟ್ಲೀಸ್ಟ್ ಹೆಚ್ಚು ಕಡಿಮೆ ಒಂದು ಇಪ್ಪತ್ತಡಿ ಉದ್ದ ಒಂದು ಹತ್ತಡಿ ಆಗೋ ರೂಪದಲ್ಲಿ ಅದನ್ನು ಹಾಕಿದರೆ ಈ ಬರ್ತಕ್ಕಂಥ ಜನರು ಎಲ್ಲರೂ ಸಹ ನೋಡಪ್ಪ ಇಲ್ಲೊಂದು ಕಡೆಗೆ ಒಂದು ಈ ಶಾಲೆ ಒಂದು ವಿಶೇಷವಾಗಿ ನವಧಾನ್ಯಗಳ ರೂಪದಲ್ಲಿ ಅದನ್ನು ರಂಗೋಲಿ ಮಾಡ್ತಕ್ಕಂಥ ಹಾಗೆ ಆ ಒಂದು ವೇದಿಕೆ ಮುಂಭಾಗದಲ್ಲಿ ನಿರ್ಮಾಣ ಮಾಡ್ತಕ್ಕಂಥದ್ದು ಒಳ್ಳೆಯದಂತ ಸರ್. ಬೇಕಿದೆ ತಾವು ಎಸ್ಸಂದ್ರೆ ಮಾತ್ರ ನಾವು ಅವ್ರಿಗೆ ಇವತ್ತೇ ಕಾಂಟ್ಯಾಕ್ಟ್ ಮಾಡಿ ಸರ್, ಕಾಂಟ್ಯಾಕ್ಟ್ ಮಾಡ್ಕೊಂಡು ಒಂದು ರಂಗೋಲಿ ಹಾಕ್ಸಕ್ಕೆ ಮಾಡೋಣ ಸರ್. ಆ್ಯಕ್ಚುಲಿ ವೇದಿಕೆನೂ ತುಂಬ ಚೆನ್ನಾಗಿ ಕಾಣಬೇಕು. ಶಾಲೆ ಅಂತ ಸರ್, ಶಾಲೆ ಬಗ್ಗೆ ಮಾತ್ರ ನಾವು ಆ್ಯಕ್ಚುಲಿ ಪ್ರೆಸಿಡೆನ್ಸಿ ಸ್ಕೂಲ್ ಸಹ ಶಾಲೆ ಏನಿದೆಯಲ್ಲ ಅದೇ ಮಾದರಿಯಲ್ಲಿ ಇವತ್ತು ಸರ್ಕಾರಿ ಶಾಲೆಗಳು ತಾವು ಅಷ್ಟೇ ಸರ್ ಬರ್ಗುನಲ್ಲಿ ನೋಡಿ ಸರ್.
ಪ್ರೆಸಿಡೆನ್ಸಿ ಪ್ರೆಸಿಡೆನ್ಸಿ ಸ್ಕೂಲ್ ಇಷ್ಟು ಚೆನ್ನಾಗಿಲ್ಲ.
ಉನ್ನತ ಗುಣಮಟ್ಟದಲ್ಲಿ ಮತ್ತು ಒಂದು ವಿನೂತನವಾದ ಕನ್ಸ್ಟ್ರಕ್ಷನ್ಸು, ಮತ್ತು ನಾನು ಆ ಟಾಯ್ಲೆಟ್ಸು ಅದೆಲ್ಲ ನೋಡಿದೆ. ಟಾಯ್ಲೆಟ್ ಕ್ವಾ ಕನ್ಸ್ಟ್ರಕ್ಷನ್ ಕ್ವಾಲಿಟಿ, ಅಲ್ಲಿ ಹಾಕಿರೋ ಮೆಟೀರಿಯಲ್ ಕ್ವಾಲಿಟಿ ಮತ್ತು ಆ ಪ್ಲ್ಯಾನಿಂಗು ಎಲ್ಲ ವಿಧದಲ್ಲೂ ಈ ಸಮಾಜದ ಮತ್ತು ನಾವು ಬೆಳೆದು ಬಂದ ಎಲ್ಲ ಜಾಗಗಳ ಮತ್ತು ಆ ಜನಗಳ ಮತ್ತು ಆ ಸಂಸ್ಥೆಗಳ ಎಲ್ಲದರ ಋಣವನ್ನು ತೀರಿಸಲಿಕ್ಕೆ ಒಂದು ದೊಡ್ಡ ಮಟ್ಟದ ಉದಾಹರಣೆಯಾಗಿ ಎದ್ದು ನಿಂತಿದೆ. ಸೊ ಈ ಕಾರ್ಯಕ್ರಮ ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ನಡೆದು ಬರಬೇಕು ಅನ್ನೋದು ನನ್ನ ಅಭಿಪ್ರಾಯ. ಸೊ ಒಂದು ಇನ್ವಿಟೇಷನ್ ಒಂದು ವಾಟ್ಸಪ್ಪಲ್ಲಿ ಕಳಿಸಿದ್ರು ಸರ್, ಅದು ಅದೇ ವಿಷನ್ ಅದೇ ಅಲ್ವಾ ಸರ್? ಸೊ ಒಂದು ಬೇಸಿಕ್ ಸ್ಟ್ರಕ್ಚರ್ ಇಟ್ಕೊಂಡು ಯಾವ ಯಾವ ರೀತಿ ನಾವು ಮುಂದುವರಿಬೋದು ಅನ್ನೋದನ್ನು ನಮ್ಮಲ್ಲಿ ಇಲಾಖಾ ತಾಲೂಕು ಮಟ್ಟದ ಅಧಿಕಾರಿಗಳಿದ್ದೀರಿ, ಸಾರ್ವಜನಿಕರಿದ್ದೀರಿ, ಇಲ್ಲಿನ ಗ್ರಾಮ ಪಂಚಾಯತ್ ನಮ್ಮ ಕಮಿಟಿ ಮೆಂಬರ್ಸು, ಅಧ್ಯಕ್ಷರು, ಉಪಾಧ್ಯಕ್ಷರೆಲ್ಲ ಇದ್ದೀರಿ, ಅವರ ಪ್ರತಿನಿಧಿಗಳಿದ್ದೀರಿ, ಮಾಧ್ಯಮ ಮಿತ್ರರಿದ್ದೀರಿ. ನೀವು ಕೂಡ ನಿಮ್ಮ ಸಲಹೆ ಸೂಚನೆಗಳನ್ನ ಕೊಡ್ಬೋದು. ನಾವು ಅದನ್ನು ಯಾವ ರೀತಿ ಅನುಷ್ಠಾನ ಮಾಡ್ಬೋದು ಅನ್ನೋದನ್ನು ನಾವು ಕೂತು ಪರಾಮರ್ಶಿಸಿ ಒಂದು ನಿರ್ಧಾರ ಮಾಡ್ತೀವಿ. ಸೊ ಎಲ್ಲರೂ ಸೇರಿ ಈ ಏನು ಉತ್ತಮವಾಗಿ ನಿರ್ಮಾಣ ಆಗಿರುವಂಥ ಒಂದು ಶಾಲೆನ ಅಷ್ಟೇ ವಿನೂತನವಾದ ಒಂದು ಕಾರ್ಯಕ್ರಮದೊಂದಿಗೆ ಲೋಕಾರ್ಪಣೆ ಮಾಡಿದ್ರೆ ಇದು ಹತ್ತಾರು ಜನ ಮಾತಾಡುವಂಗಾಗ್ತದೆ. ಹತ್ತಾರು ಜನ ಮಾತಾಡೋಂಗಾದಾಗ ಅದನ್ನು ಸ್ಫೂರ್ತಿ ಪಡೆದು, ಈಗ ಹಣ ಇರೋರಿಗೆ ಕಡಿಮೆ ಇಲ್ಲ, ಇವತ್ತಿನ ಇವತ್ತಿನ ದಿನಮಾನದಲ್ಲಿ ಹಣ ಇರೋರಿಗೆ ಕಡಿಮೆ ಇಲ್ಲ, ಆದರೆ ಉದಾಹರಣೆಗಳಿಗೆ ಕಡಿಮೆ ಇದೆ. ಉದಾಹರಣೆಗಳು ಅಂದರೆ ನಾವು ಅದನ್ನು ಏನು ಮಾಡಬೇಕು ಅಂತ ಅವ್ರ ಸುತ್ತಮುತ್ತ ನೋಡಿ ಅವ್ರಿಗೆ ಗೊತ್ತಿಲ್ಲದೆ ಬೇರೆ ಬೇರೆ ಏನೇನಕ್ಕೋ ಕಳೀತಾ ಇರ್ತಾರೆ. ತಮ್ಮಲ್ಲಿ ಯಾವ್ಯಾವುದೋ ರೀತಿ ಒಂದು ಒಂದು ವ್ಯವಹಾರ, ಬಿಸ್ನೆಸ್, ಇನ್ನೊಂದು ಮತ್ತೊಂದು ಯಾವುದೋ ರೀತಿ ಅವರು ಹಣ ಸಂಪಾದನೆ ಮಾಡಿಬಿಡ್ತಾರೆ. ಬಟ್ ಅದನ್ನು ಖರ್ಚು ಮಾಡೋದು ಹೆಂಗೆ ಅಂತ ಗೊತ್ತಿರಲ್ಲ. ಅಂಥವ್ರಿಗೆಲ್ಲ ಇಷ್ಟು ಕನ್ಸ್ಟ್ರಕ್ಟಿವ್ ಆದಂಥ ಆಲೋಚನೆಗಳಿಗೆ, ಇಷ್ಟು ಕನ್ಸ್ಟ್ರಕ್ಟಿವ್ ಆದಂಥ ಕೆಲಸಗಳಿಗೆ ನಾವು ದುಡ್ಡನ್ನು ಖರ್ಚು ಮಾಡ್ಬೋದು ಅನ್ನೋ ಒಂದು ಎಕ್ಸಾಂಪಲ್ ಇದು ಸೆಟ್ ಮಾಡಿದ್ರೆ ಹತ್ತಾರು ಜನ ಹತ್ತಾರು ಕಡೆ ಇಂಥ ನಮ್ಮ ಸರ್ಕಾರಿ ಶಾಲೆಗಳು ಇವತ್ತು ಗೋಪಿಕುಂಟೆ ಮತ್ತು ನಮ್ಮ ಟೌನಲ್ಲಿ ಒಂದು ಕಟ್ಸಿದ್ದಾರೆ ಹಿಂದೆ. ಸೊ ಆ ಥರ ಅಲ್ಲಲ್ಲಲ್ಲಲ್ಲೆಲ್ಲ ಶಾಲೆಗಳು ಈ ಥರ ಹೈಟೆಕ್ ಸ್ಪರ್ಶ ಪಡ್ಕೊಳ್ಳೋಕೆ ಶುರುವಾದರೆ ನಾವು ಓದ್ ಅಲ್ಲಿ ಓದೋ ಮಕ್ಕಳು ಮತ್ತು ಅಲ್ಲಿನ ಎಜುಕೇಷನ್ ಕ್ವಾಲಿಟಿ ಎಲ್ಲವೂ ಬದಲಾಗ್ತಾ ಹೋಗ್ತದೆ. ಪರ್ಟಿಕ್ಯುಲರ್ಲಿ ನಮ್ಮ ಗ್ರಾಮೀಣ ಭಾಗದಲ್ಲಿ ನಾವೇನಾದರೂ ಈ ಉದ್ಘಾಟನಾ ಕಾರ್ಯಕ್ರಮವನ್ನು ಮತ್ತು ಈ ಶಾಲೆಯ ಏನೋ ಒಂದು ರೀಫಾರ್ಮೇಷನ್ ಅಂತ ಹೇಳಬೇಕು, ಇದು ಇದು ಒಂದು ರೀತಿ. ಸೊ ಆ ಶಾಲೆಯ ಒಂದು ಹೊಸ ರೂಪವನ್ನು ನಾವೆಲ್ಲರಿಗೂ ಪರಿಚಯ ಮಾಡಿಕೊಟ್ರೆ, ನಾನಾಗಲೇ ಹೇಳ್ದಂಗೆ ಎಲ್ಲರಿಗೆ ಕೆಲಸ ಮಾಡಬೇಕು ಅಂತಿರೋರಿಗೆ, ಸಾಮಾಜಿಕವಾಗಿ ಸಾರ್ವಜನಿಕವಾಗಿ ತೊಡಗಿಸ್ಕೊಳ್ಬೇಕು ಅಂತಿರೋರಿಗೆ, ತಾವು ಅರ್ನ್ ಮಾಡಿದಂಥ ಒಂದಷ್ಟು ಸಂಪಾದನೆಯನ್ನು ಒಂದಷ್ಟು ಪಾಸಿಟಿವ್ ಆಗಿ ಖರ್ಚು ಮಾಡಬೇಕು ಅಂತ ಇರೋರಿಗೆ ಎಲ್ಲರಿಗೂ ಒಂದು ಎಕ್ಸಾಂಪಲ್ ಆಗಿ ನಿಲ್ತದೆ. ಆ.
ಅದರಲ್ಲೂ ನಮ್ಮ ಚಿದಾನಂದ ಗೌಡ ಸಾಹೇಬ್ರನ್ನ ವರ್ಣಿಸೋಕ್ಕೆ ಪದಗಳು ಸಿಗ್ತಾ ಇಲ್ಲ ಸರ್ ನನಗೆ. ನಾನು ನಮ್ಮ ಶಾಲಾ ಮಕ್ಕಳಿಂದ ಅವತ್ತಿನ ಎಲ್ಲ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರಿಸ್ಕೊಡ್ತೀನಿ ಸರ್. ಮತ್ತು ಕುಂಭಮೇಳದ ಜವಾಬ್ದಾರಿ ನಾನು ತಗೊತೀನಿ ಸರ್.